ಹನುಮಂತನನ್ನು ಸಾಮಾನ್ಯವಾಗಿ ಸಿಂಧೂರ ಸಿಂಧೂರ ದಿಂದ ಆವೃತವಾದ ದೇಹವನ್ನು ಚಿತ್ರಿಸಲಾಗಿದೆ ಮತ್ತು ಸುಂದರವಾದ ದಂತಕಥೆಯು ಈ ಭಕ್ತಿಯ ಕ್ರಿಯೆಯನ್ನು ವಿವರಿಸುತ್ತದೆ. ಒಂದು ದಿನ, ಹನುಮಂತನು ಸೀತಾ ಮಾತೆಯ ಹಣೆಯ ಮೇಲೆ ಸಿಂಧೂರವನ್ನು ಲೇಪಿಸಿದ್ದನ್ನು ನೋಡಿ ಅದರ ಮಹತ್ವವನ್ನು ವಿನಮ್ರವಾಗಿ ವಿಚಾರಿಸಿದನು. ಅನುಗ್ರಹದಿಂದ ಸೀತಾ ಮಾತೆಯು ಸಿಂಧೂರವು ಭಗವಾನ್ ರಾಮನ ಮೇಲಿನ ಪ್ರೀತಿ ಮತ್ತು ಭಕ್ತಿಯ ಪವಿತ್ರ ಸಂಕೇತವಾಗಿದೆ, ಅವನ ದೀರ್ಘಾಯುಷ್ಯ ಮತ್ತು ಸಂತೋಷವನ್ನು ಖಾತ್ರಿಪಡಿಸುತ್ತದೆ ಎಂದು ವಿವರಿಸಿದರು. ಇದರಿಂದ ಪ್ರೇರಿತನಾದ ಶ್ರೀರಾಮನ ಪರಮಭಕ್ತನಾದ ಹನುಮಂತನು, ಸೀತಾ ಮಾತೆಯ ಹಣೆಯ ಮೇಲಿನ ಸಿಂಧೂರದ ಒಂದು ಸಣ್ಣ ಗೆರೆಯು ನನ್ನ ಭಗವಂತನಿಗೆ ಇಷ್ಟು ಸಂತೋಷವನ್ನು ತಂದರೆ, ನನ್ನ ಇಡೀ ದೇಹವನ್ನು ಅದರೊಂದಿಗೆ ಮುಚ್ಚಿಕೊಳ್ಳುವುದು ಎಷ್ಟು ಹೆಚ್ಚು ತರುತ್ತದೆ ಎಂದು ಯೋಚಿಸಿದನು. ಅವರ ಭಕ್ತಿಯಿಂದ ಪ್ರೇರೇಪಿಸಲ್ಪಟ್ಟ ಅವರು ಶ್ರೀರಾಮ ಮತ್ತು ಸೀತಾ ಮಾತೆಗೆ ಅವರ ಮಿತಿಯಿಲ್ಲದ ಪ್ರೀತಿ ಮತ್ತು ಅಚಲವಾದ ಸಮರ್ಪಣೆಯ ಸಂಕೇತವಾಗಿ ಸಿಂಧೂರವನ್ನು ಹೊದಿಸಿದರು. ಅಂದಿನಿಂದ ಸಿಂಧೂರ ಹನುಮಾನ್ನೊಂದಿಗೆ ಸಂಬಂಧ ಹೊಂದಿದ್ದು, ಅವನ ಶುದ್ಧತೆ, ನಿಷ್ಠೆ ಮತ್ತು ಅವನ ದೇವತೆಗಳಿಗೆ ಸಂಪೂರ್ಣ ಶರಣಾಗತಿಯನ್ನು ಸೂಚಿಸುತ್ತದೆ. ದೇವಾಲಯಗಳು ಹನುಮಂತನ ವಿಗ್ರಹಗಳನ್ನು ಸಿಂಧೂರದಲ್ಲಿ ಮುಚ್ಚಿ, ಅವನ ಸಾಟಿಯಿಲ್ಲದ ಭಕ್ತಿಯನ್ನು ಆಚರಿಸುವ ಮೂಲಕ ಈ ದಂತಕಥೆಯನ್ನು ಗೌರವಿಸುತ್ತವೆ.